ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಭಾರತೀಯ ಸಂಸ್ಕೃತಿಯಲ್ಲಿ ಮದುವೆ ಅನ್ನೋದು ಒಂದು ಅವಿನಾಭಾವ ಸಂಬಂಧ. ಗಂಡು ಹೆಣ್ಣಿನ ಜೀವನದಲ್ಲಿ ಒಂದು ಪಾಲನ್ನ ಪಡೆದುಕೊಳ್ಳುತ್ತೆ. ಎರಡು ಜೀವಗಳು, ಜೀವನಗಳು ಒಂದೇ ಬದುಕನ್ನ ನಡೆಸೋ ಪ್ರಕ್ರಿಯೆ ಅದು. ಮದುವೆ ಅನ್ನೋ ಬಂಧನಕ್ಕೆ ಬಹಳ ಗೌರವ ಇದೆ. ಗಂಡು ಹೆಣ್ಣು ಸೇರಿ ನಂತರ ಒಂದು ಕುಟುಂಬವಾಗೋ ಪ್ರಕ್ರಿಯೆ. ಆದರೆ ಮುಂದಿನ ದಿನಗಳಲ್ಲಿ ಈ ಮದುವೆ ಅನ್ನೋ ಬಂಧನವೇ ಇರೋದಿಲ್ಲ ಅಂದರೆ ನೀವು ನಂಬ್ತೀರಾ? ಬೇರೆ ದಾರಿನೇ ಇಲ್ಲ, ನಂಬಲೇಬೇಕು. ಈಗೊಂದು ವರದಿಯನ್ನ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಇಡ್ತೀವಿ, ಕೊನೆವರೆಗೂ ತಪ್ಪದೆ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹೊಡೆಯೋದನ್ನ ಮರಿಬೇಡಿ. ಜಗತ್ತು ಬದಲಾಗುತ್ತಿದೆ, ಜನಗಳು ಕೂಡ ದಿನದಿನಕ್ಕೂ ಬದಲಾಗುತ್ತಿದ್ದಾರೆ. ಗೆಳೆತನ, ಸಂಬಂಧಗಳು ಕೂಡ ಬದಲಾಗಿ ಜನರ ಯೋಚನೆಯ ಪ್ರವೃತ್ತಿ ಕೂಡ ವಿಭಿನ್ನವಾಗುತ್ತಿದೆ. ಇದಲ್ಲದೆ ಹಲವೆಡೆ ಮದುವೆಯ ಪ್ರವೃತ್ತಿಯು ಕೂಡ ಬದಲಾಗುತ್ತಿದೆ. ಅಂದರೆ 2050ರ ಒಳಗೆ ಮದುವೆಯ ಪರಿಕಲ್ಪನೆಯು ಕೊನೆಗೊಳ್ಳಲಿದೆ. ಅಷ್ಟೇ ಅಲ್ಲ, ಹಲವು ಸಂದರ್ಭಗಳಲ್ಲಿ ಪತಿ ಪತ್ನಿಯರ ನಡುವಿನ ಸಣ್ಣ ಜಗಳವೂ ಕೂಡ ವಿಚ್ಛೇದನಕ್ಕೆ ಕಾರಣವಾಗುತ್ತಿದೆ. ಮತ್ತೊಂದೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಡೇಟಿಂಗ್, Live in relationship ಹೀಗೆ ವಿದೇಶಕ್ಕೆ ಸೀಮಿತವಾಗಿದ್ದ ಈ ಎಲ್ಲ ಸಂಸ್ಕೃತಿಗಳು ಈಗ ಭಾರತದಲ್ಲಿ ಟ್ರೆಂಡ್ ಆಗಿಬಿಟ್ಟಿವೆ. ತಜ್ಞರ ಪ್ರಕಾರ ಈಗ ಮಹಿಳೆಯರು ಸ್ವತಂತ್ರವಾಗಿರಲು ಬಯಸುತ್ತಾರೆ, ಮದುವೆಯನ್ನ ಕಟ್ಟುಪಾಡು ಎಂದು ಭಾವಿಸುತ್ತಾರೆ ಹಾಗೂ ಮದುವೆಯಾಗಲು ಬಯಸುತ್ತಿಲ್ಲ. ಹೆಣ್ಣಾಗಲಿ ಗಂಡಾಗಲಿ ತಮಗಿಷ್ಟ ಬಂದವರ ಜೊತೆ ಇರಲು, ಹಾಗೆ ಅವರು ಬೇಜಾರಾದಾಗ ಮತ್ತೊಬ್ಬರನ್ನ ಬದಲಾಯಿಸುವ ಮನಸ್ಥಿತಿ ಉಂಟಾಗಿದೆ. ಇದೆಲ್ಲದರ ಪರಿಣಾಮವಾಗಿ ಮುಂಬರುವ 20ರಿಂದ 25 ವರ್ಷಗಳಲ್ಲಿ ಮದುವೆಯ ಪರಿಕಲ್ಪನೆಯು ಕೊನೆಗೊಳ್ಳಲಿದೆಯಂತೆ. ಹೆಚ್ಚುತ್ತಿರುವ ಸಾಮಾಜಿಕ ಬದಲಾವಣೆಯನ್ನ, ಅಸಂಸ್ಕಾರವನ್ನ ಹಾಗೂ ಮುಂದುವರಿಯುತ್ತಿರುವ ಸಮಾಜವನ್ನ ನೋಡಿದರೆ ಮುಂದೆ ನಡೆಯಲಿರುವ ಸಾಂಪ್ರದಾಯಿಕ ವಿವಾಹಗಳು ಇನ್ನು ಮುಂದೆ ಅಸ್ತಿತ್ವದಲ್ಲಿರೋದಿಲ್ಲ. ಇದೇ ಸಮಯದಲ್ಲಿ ಲಿವ್ ಇನ್ ಸಂಬಂಧಗಳು ಹಾಗೂ ಅಕ್ರಮ ಸಂಬಂಧಗಳು ಹೆಚ್ಚಾಗುತ್ತವೆ. ಇದು ಮದುವೆಯ ಅಗತ್ಯವನ್ನ ತಳ್ಳಿಹಾಕುತ್ತದೆ. ಇದಲ್ಲದೆ ತಂತ್ರಜ್ಞಾನದ ಪ್ರಗತಿಯು ಕೂಡ ಒಂದು ಕಾರಣವಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಲೈಂಗಿಕ ಬಯಕೆಗಾಗಿ ರೋಬೋಟ್ಗಳ ಸಹವಾಸವೂ ಹೆಚ್ಚಾಗಲಿದೆ. ಹೆಣ್ಣಿಗೆ ಗಂಡಿನ ಅಗತ್ಯ, ಗಂಡಿಗೆ ಹೆಣ್ಣಿನ ಅಗತ್ಯವೂ ಕೂಡ ಮುಂಬರುವ ದಿನಗಳಲ್ಲಿ ಕ್ಷೀಣಿಸಲಿದೆ. ಮದುವೆಯು ಒಂದು ಬಂಧವಾಗಿದೆ. ಅಲ್ಲಿ ಸ್ವಾತಂತ್ರ್ಯವಿರೋದಿಲ್ಲ, ಅಲ್ಲಿ ಭವಿಷ್ಯವಿಲ್ಲ ಮತ್ತು ತಮ್ಮ ವೃತ್ತಿ ಜೀವನದಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ ಎಂದು ಮಹಿಳೆಯರು ನಂಬುತ್ತಾರೆ. ಅಧ್ಯಯನದ ಪ್ರಕಾರ ಮುಂದಿನ ದಿನಗಳಲ್ಲಿ ಜನಸಂಖ್ಯೆಯ ಮೇಲೆ ತೀವ್ರ ಬದಲಾವಣೆಯಾಗಲಿದೆ. ಮಕ್ಕಳು ಮಾಡಿಕೊಳ್ಳುವ ಪ್ರವೃತ್ತಿಯ ಮೇಲೂ ಜಾಗತಿಕ ಮಟ್ಟದಲ್ಲಿ ಕುಸಿಯುತ್ತದೆ. ಮದುವೆಯ ಪ್ರಮಾಣ ಕಡಿಮೆಯಾದಲ್ಲೇ ಇದು ಇನ್ನೂ ಕುಸಿಯಲಿದೆ. ಸೆಲೆಬ್ರಿಟಿಗಳ ಜೀವನದ ಅನುಕರಣೆಯೂ ಸಹ ತೀವ್ರ ಬದಲಾವಣೆ ತರಲಿದೆ. ಈಗಿನ ಸೆಲೆಬ್ರಿಟಿಗಳು ಸಹ ಜಾಗತಿಕ ಮಟ್ಟದಲ್ಲಿ ಸುದ್ದಿಯಾಗಿ ಅವರ ಜೀವನ ಶೈಲಿಗೆ ಯುವಕ ಯುವತಿಯರು ದಾಸರಾಗುತ್ತಿದ್ದಾರೆ. ಮದುವೆಯಾಗುವುದು, ಸಣ್ಣ ಪುಟ್ಟ ವಿಷಯಗಳಿಗೆ ವಿಚ್ಛೇದನ ಮಾಡಿಕೊಳ್ಳೋದು, ಇದು ಮದುವೆಯ ಮೇಲಿನ ನಂಬಿಕೆಯನ್ನ ಕಸಿದುಕೊಳ್ಳುತ್ತಿದೆ. 100ರಲ್ಲಿ 80% ಯುವತಿಯರು ಉದ್ಯೋಗವನ್ನೇ ಬಯಸುತ್ತಾರೆ. ಉದ್ಯೋಗಕ್ಕೆಂದು ಪಟ್ಟಣಗಳಿಗೆ ತೆರಳಿ ಅಲ್ಲಿನ ಮಾಡ್ರಾನಿಟಿ ಲೈಫ್ ಅನ್ನ ಅನುಭವಿಸಿ ಕೊನೆವರೆಗೂ ಅದೇ ಇರಬೇಕೆಂದು ಇಚ್ಛಿಸುತ್ತಾರೆ. ಮದುವೆ, ಗಂಡ ಮಕ್ಕಳು ಸಂಸಾರದ ಜಂಜಾಟದಲ್ಲೇ ಜೀವನವನ್ನ ಕಳೆಯುವ ಮನಸ್ಸು ಇರೋದಿಲ್ಲ. ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚಿನ ಪರಿಣಾಮ ಬೀರೋದು ಒಬ್ಬರನ್ನ ನೋಡಿ ಮತ್ತೊಬ್ಬರು ಕಲಿಯೋದು. ಅದು ಒಳ್ಳೆಯ ವಿಚಾರವನ್ನಂತೂ ಅಲ್ಲ, ಮೋಜು ಮಸ್ತಿಯ ವಿಚಾರ, ಶೋಕಿ ತೆವಲಿನ ವಿಚಾರ. ಪೋಷಕರು ಸಹ ಮಕ್ಕಳ ಖುಷಿಯೇ ನಮ್ಮ ಖುಷಿ ಎಂದು ವಹಿಸಿಕೊಳ್ಳುತ್ತಾರೆ. ಹಿಂದೆ ಹೆಣ್ಣಿಗೆ ಸಹನಾಮಯಿ, ಪ್ರಕೃತಿ ಸ್ವರೂಪಿ, ಸತಿ ಶಿರೋಮಣಿ ಎಂಬ ಬಿರುದುಗಳಿದ್ದವು. ಈಗ ಹೋಲಿಸಿದರೆ ಹೆಣ್ಣನ್ನ ರೀಲ್ಸ್ ರಾಣಿ, ಚಮಕ್ ಚೋರಿ, ಮೋಸಗಾತಿ ಇನ್ನು ಮುಂತಾದ ಬಿರುದುಗಳನ್ನ ಅಳವಡಿಸಿಕೊಳ್ಳುತ್ತಿದ್ದಾರೆ. ಹೆಣ್ಣು ಸಂಸಾರದ ಕಣ್ಣು ಎನ್ನುವ ಜನರೇ ಹೆಣ್ಣು ಸಂಸಾರದ ಹುಣ್ಣು ಎನ್ನುವ ಮಟ್ಟಕ್ಕೆ ತಲುಪಿದೆ. ನಾನು ಇಂಡಿಪೆಂಡೆಂಟ್ ಆಗಿರಬೇಕು, ಜೀವನವನ್ನ ಇಷ್ಟ ಬಂದಂತೆ ಎಂಜಾಯ್ ಮಾಡಬೇಕು ಅನ್ನುವವರೇ ದಿನೇ ದಿನೇ ಜಾಸ್ತಿಯಾಗುತ್ತಿದ್ದಾರೆ. ಹೀಗೆ ಆದರೆ ಮದುವೆಯಲ್ಲಿ, ಸಂಸಾರವೆಲ್ಲಿ, ಮಕ್ಕಳು ಎಲ್ಲಿ? 2050ರ ಹೊತ್ತಿಗೆ ಮದುವೆಯ ಪ್ರವೃತ್ತಿಯೇ ನಾಶವಾಗಲಿದೆ ಎಂಬ ವರದಿಯೊಂದು ಸದ್ದು ಮಾಡುತ್ತಿದೆ. ಅದೇನೇ ಆಗಲಿ, ಮನುಷ್ಯ ಮುಂದುವರಿಯಬೇಕು ನಿಜ, ಆದರೆ ಇಷ್ಟೊಂದು ಕೀಳುಮಟ್ಟಕ್ಕಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.